ಕೃತಿಕಾ, ಹೇಗಾಯ್ತು ಫಂಕ್ಷನ್ ಎಲ್ಲ?
ತುಂಬಾ ಚೆನ್ನಾಗಾಯ್ತು.
ಎಲ್ಲರೂ ಊಟ ಚೆನ್ನಾಗಿದೆ.
ಎಲ್ಲರೂ ಊಟ ಚೆನ್ನಾಗಿದೆ ಅಂತ ಅಂದ್ರು.
ಮೇನ್ ಅದೇ ಬೀಗ್ರೂಟದಲ್ಲಿ ಮೇನ್ ಅದೇ ಊಟ.
ಊಟ. ಮೈದಾ ಹೆಂಗ್ ಕಾಣಿಸ್ತ?
ಏ ನಮ್ಮ ಮೈದಾ ನಮ್ಮ ಮೈದಾ ಯಾವಾಗೂ ಸೂಪರ್.
ಅಯ್ಯೋ
ಒಂಚೂರು ದಪ್ಪ ಆಗ್ಬಿಟ್ಟಿದಾರೆ, ಬಟ್ ಮುಂಚೆ ಸಣ್ಣ ಇದ್ರಲ್ಲ, ಇನ್ನೂ ತುಂಬಾ ಚೆನ್ನಾಗಿದ್ರು. ನಮ್ಮ ಮನೇಲೆಲ್ಲ ನಮ್ಮ ಮೈದಾನೇ ತುಂಬಾ ಚೆನ್ನಾಗಿದ್ದಿದ್ದು.
ಹೌದು, ನನ್ನ ಮದುವೆ ಟೈಮಲ್ಲಿ ನನ್ನ ಫೋಟೋ,
ಅದು ನಿಜ.
ಆ
ನನ್ ಫೋಟೋಸ್ ಎಲ್ಲ ನೋಡಿ ಅವನ್ಗೆ ತೋರಿಸ್ತೀನಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ಇವಾಗ ಯಾಕೆ.
ಆ ನಮ್ಮ ಅಕ್ಕ ಇವಾಗೂ ಬಂದಿದ್ದು.
ನನ್ನ ಗಂಡ ಅಂತೂ ನನ್ನ ಮದುವೆ ಆದಾಗ ಸೆವೆಂಟಿ ಫೋರ್ ಕೆ ಜಿಸ್, ಇವಾಗ ಸೆವೆಂಟಿ ಫೈವ್ ಕೆ ಜಿ ಅಷ್ಟೇ.
ಒಂದೇ ಕೆಜಿ. ನಿನ್ನೇನು ಸರಿಯಾಗಿ ಊಟ ಹಾಕಿಲ್ಲ ನಿನ್ನೆ.
ಕೃತಿಕಾ, ಊಟ ಹೇಗಿದೆ?
ಚೆನ್ನಾಗಿದೆ.
ನಿಮ್ಮ ಬೀಗ್ರೂಟ
ಕೊನೆಗೂ ಆಯ್ತು.
ಕೊನೆಗೂ ಆಯ್ತು. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ಸಕ್ಕತ್ತಾಗಿದ್ದೀವಿ. ಸೊ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಮತ್ತೆ ಬೀಗ್ರೂಟದ ಕಂಟಿನ್ಯೂಷನ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಗೈಸ್. ಸೊ ನಿನ್ನೆ ಒಂದು ಪಾರ್ಟ್ ಒನ್ನ ಹಾಕಿದ್ದೆ, ಇವತ್ತು ಪಾರ್ಟ್ ಟು. ಒಂದೇ ವ್ಲಾಗಲ್ಲಿ ಹಾಕಲಿಲ್ಲ because ತುಂಬ ಲೆಂದಿ ಆಗಿಬಿಡ್ತು. ಅಷ್ಟು ಲೆಂದಿ ವ್ಲಾಗ್ ಯಾರು ನೋಡೋಕ್ಕೂ ಕೂಡ ಇಷ್ಟಪಡೋದಿಲ್ಲ ಅಂತ ಹೇಳ್ಬಿಟ್ಟು ಎರಡು ಪಾರ್ಟ್ ಮಾಡಿ ಹಾಕ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾ ಪಾರ್ಟಲ್ಲಿ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊತೀನಿ ಯಾರೆಲ್ಲ ಬಂದಿದ್ರು ಬೀಗ್ರೂಟಕ್ಕೆ, ನಮ್ಮನೆ ಕಡೆಯಿಂದ ಯಾರೆಲ್ಲ ಬಂದಿದ್ರು, ಶಾರದಾಕ್ ಅವ್ರ ಮನೆ ಕಡೆಯಿಂದ ಯಾರೆಲ್ಲ ಬಂದಿದ್ರು ಅಂತೆಲ್ಲ ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊತೀನಿ. ಹಾಗೂ ಕೆಲವೊಂದು ಕ್ವೆಶನ್ಸ್ ಎಲ್ಲ ಇತ್ತು ತುಂಬ, ಲೈಕ್ ಅದನ್ನು ಕೂಡ ಆನ್ಸರ್ ಮಾಡ್ತೀನಿ. ಸೊ ತುಂಬ ಜನ ಕೇಳ್ತಾ ಇದ್ದೀರಿ ಲೈಕ್ ನನ್ನ ಬೀಗ್ರೂಟದ್ದು ಅಥವಾ ನನ್ನ ಮದುವೆ ಅಂದರೆ ಮದುವೆನಲ್ಲಿ ನಾನು ಹುಟ್ಟಿದಂಥ ಸ್ಯಾರಿ ಬ್ಲೌಸಸ್ ಅದೆಲ್ಲನೂ ಕೂಡ ತೋರಿಸಿ ಅಂತ ಹೇಳ್ತಾ ಇದ್ರಿ. ಡೆಫಿನೆಟ್ಲಿ ಶೇರ್ ಮಾಡ್ಕೊತೀನಿ. ಅದರದ್ದೇ ಒಂದು ಸಪ್ರೇಟ್ ವೀಡಿಯೋನೇ ಮಾಡಿ ಶೇರ್ ಮಾಡ್ಕೊತೀನಿ. ಪ್ರೈಸ್ ಎಷ್ಟಾಯಿತು, ಎಲ್ಲಿ ಹೊಲಿಸಿದ್ದು, ಏನು ಎತ್ತ ಅಂತೆಲ್ಲ. ಆ್ಯಂಡ್ ತುಂಬ ಜನಕ್ಕೆ ಶಾರದಾಕನ್ ಬ್ಲೌಸಸ್ ಕೂಡ ತುಂಬ ಜಾಸ್ತಿ ಇಷ್ಟ ಆಯಿತು. ಸೊ ಅವ್ರ ಬ್ಲೌಸಸ್ ಶಾರದಾಕಂಗೂ ಕೂಡ ಹೇಳಿದ್ದೀನಿ, ಅಕ್ಕ ರಾಮನಗರಕ್ಕೆ ಬಂದ್ಬಿಟ್ಟು ಒಂದ್ಸತಿ ನಿಮ್ಮ ಬ್ಲೌಸ್ದು ಕೂಡ ವೀಡಿಯೋಸ್ನ ಮಾಡ್ತೀನಿ ಅಂತ. ಅಕ್ಕ ಕೂಡ ಓಕೆ ಅಂತ ಹೇಳಿದ್ದಾರೆ. ಹಾಗೂ ಆ ಶಾರದಾಕ್ಕ ಅವರ ಜ್ಯುವೆಲ್ರಿ ಬಗ್ಗೆ ಕೂಡ ತುಂಬ ಜನ ಕೇಳಿದ್ರಿ, ಲೈಕ್ ಅದು ಗೋಲ್ಡ್ ಜ್ಯುವೆಲ್ರಿನಾ ಅಂತ. ಹೌದು, ಅದು ಗೋಲ್ಡ್ ಜ್ಯುವೆಲ್ರಿನೇ ಅಕ್ಕ ಅಂದನೆ. ಸೊ ತುಂಬ ಜನ ಮತ್ತು ನನ್ನ ಗೋಲ್ಡ್ ಜ್ಯುವೆಲ್ರಿ ಬಗ್ಗೆ ಅಂದರೆ ನನ್ನ ಒಂದು ಡ್ರೆಸ್ಗೆ ಸ್ಯಾರಿಗೆ ಗೋಲ್ಡ್ ಜ್ಯುವೆಲ್ರಿ ಮ್ಯಾಚ್ ಆಗ್ತಾ ಇರಲಿಲ್ಲ ಸುಪ್ರಿಯಾ, ನೀವು ಬೇರೆದು ಹಾಕ್ಕೊಬೇಕಿತ್ತು ಅಂತ ಅಂತಿದ್ರಿ. ಬೇರೆದು ಯಾವ್ದು ಹಾಕೋಬೇಕು ಅಂತ ನನಗೆ ಗೊತ್ತಾಗಲಿಲ್ಲ, because ನನಗೆ ಒಂದು ಸ್ವಲ್ಪ ಬೇರೆ ಕೆಲಸಗಳದ್ರಲ್ಲೂ ನಾನು ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಲಾಸ್ಟ್ ಮೂಮೆಂಟ್ ಬೀಗ್ರೂಟದ ತಯಾರಿ ತುಂಬ ಜಾಸ್ತಿ ನಾನೇನು ಮಾಡೋಕ್ಕೆ ಹೋಗಲಿಲ್ಲ, ಅದಕ್ಕೆ ಏನಿತ್ತು ಅದನ್ನೇ ನಾನು ಹಾಕ್ಕೊಂಡೆ. ಹಾಗೂ ತುಂಬ ಜನ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಕೂಡ ಕಾಮೆಂಟ್ ಮಾಡಿದಿರಿ, thank you so much. ಹಾಗೂ ತುಂಬ ಜನ ನನ್ನ ಮೂಗಿನ ಬಗ್ಗೆ ಕೂಡ ಕಾಮೆಂಟ್ ಮಾಡಿದ್ದೀರಾ, ಲೈಕ್ ಸುಪ್ರಿಯಾ ನಿಮ್ಮ ಮೂಗು ಇನ್ನೊಂದು ಸ್ವಲ್ಪ ಶಾರ್ಪ್ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ನಿಮ್ಮ ಕೋ ಸಿಸ್ಟರ್ ಇಬ್ರಿಗೂ ಮೂಗು ತುಂಬ ಶಾರ್ಪ್ ಆಗಿದೆ ಅಂತ ಹೇಳಿದ್ರಿ. ಅದು ಏನು ಮಾಡೋಕ್ಕಾಗಲ್ಲ ಅಲ್ವಾ, ದೇವ್ರು ಕೊಟ್ಟಿದ್ದು ನಾವು ತೊಗೊಂಡಿದ್ದು, ನಾನು ಹುಟ್ಟಿದಾಗ್ಲಿಂದ ಬಂದಿರೋದು, ನಾನು ಇವಾಗ ಏನು ಅದನ್ನ ಕುಯ್ಕೊಂಡೇನು ಮಾಡೋಕ್ಕಾಗಲ್ಲ. ಸೊ ಅದಿರೋದೇ ಹಾಗೆ. ನನಗನ್ಸುತ್ತೆ ನನ್ನ ಮೂಗು ಹೇಗೆ ಇರಲಿ, ನಾನು ಕ್ಯೂಟಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ಅದೊಂದು ಸೆಲ್ಫ್ ಕಾನ್ಫಿಡೆನ್ಸ್ ನನ್ನಲ್ಲಿದೆ. ಸೊ ಯಾರು ಏನೇ ಹೇಳಿದ್ರು, ಯಾರು ಎಷ್ಟೇ ಅದನ್ನು ಜೋಕ್ ಮಾಡಿದ್ರು ನಾನು ಅದರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಇದನ್ನು ನೀವು ಪಾಸಿಟಿವ್ ಆಗಿ ತೊಗೊಂಡ್ರೆ ಓಕೆ, ಇಲ್ಲಾಂದರೆ ನಾನು ಹಾರ್ಶಾಗಿ ಹೇಳ್ತಾ ಇದ್ದೀನಿ ಅಂತಲೇ ಅನ್ಕೋಬೋದು. ಸೊ ಗೈಸ್, ಇಲ್ಲಿ ಅಡುಗೆ ಕೂಡ ಪ್ರಿಪೇರ್ ಆಗಿತ್ತು. ನಾನು ನಿನ್ನೆ ವ್ಲಾಗಲ್ಲೇ ತೋರಿಸಿದ್ದೆ ಒಂದು ಸ್ವಲ್ಪ ಇಂಟ್ರೋ, because ನಿನ್ನೆ ವ್ಲಾಗ್ ತುಂಬ ಜನ ನೋಡಿರಲ್ಲ, ಅದಕ್ಕೆ ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಅದನ್ನ ಆ್ಯಡ್ ಮಾಡಿದ್ದೀನಿ. ಸೊ ಮಟನ್, ಚಿಕನ್ ಪ್ರತಿಯೊಂದು ಕೂಡ ರೆಡಿಯಾಗಿತ್ತು. ಹಾಗೂ ತುಂಬ ಜನ ಗ್ರ್ಯಾಂಡ ಬೀಗ್ರೂಟ ಅಂತ ಕೂಡ ಕೇಳಿದ್ರಿ. ಹೌದು, ನಮ್ಮ ಕಡೆ ಸ್ವಲ್ಪ ಗ್ರ್ಯಾಂಡೇ ಬೀಗ್ರೂಟ ಮಾಡೋದು, ಅದು ಇದೆ, ಸ್ವಲ್ಪ ಗ್ರ್ಯಾಂಡಾಗೇ ಮಾಡ್ತಾರೆ. ಸೊ ಅದೇ ರೀತಿಯಾಗಿ ಮಾಡಿದ್ದು. ಆ್ಯಂಡ್ ಸ್ಟೇಜ್ ಅಲಂಕಾರ ಕೂಡ ತುಂಬ ಸಿಂಪಲ್ ಆ್ಯಂಡ್ ಸೋಬರಾಗಿ ಚೆನ್ನಾಗಿ ಮಾಡಿದರು. ಈ ಥರ ಒಂದು ಎಂಗೇಜ್ಮೆಂಟ್ಗೆಲ್ಲ ಈ ಥರನೇ ಮಾಡ್ತಾರಲ್ಲ, ಸೊ ಸಿಂಪಲಾಗಿ ಚೆನ್ನಾಗಿತ್ತು. ಆ್ಯಂಡ್ ಎಸ್ ಗೈಸ್, ಬನ್ನಿ ಇವಾಗ ಮುಂದೆ ವ್ಲಾಗ್ನ ಕಂಟಿನ್ಯೂ ಮಾಡೋದನ್ನ. ಸೆಕೆಂಡ್ ಪಾರ್ಟ್ ಏನೆಲ್ಲ ಆಯಿತು, ಹೇಗಿತ್ತು ಕಂಪ್ಲೀಟ್ ನಮ್ಮ ಬೀಗ್ರೂಟದ ದಿನ, ಅದನ್ನು ಶೇರ್ ಮಾಡ್ಕೊತೀನಿ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಸೊ ನಿಮ್ಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಾಮೆಂಟ್. ನಿಮ್ಮ ಏನೇ ಅನಿಸಿಕೆ ಇರಲಿ, ನನ್ನ ಬಗ್ಗೆ ನೆಗೆಟಿವ್ ಆಗಿರಲಿ ಪಾಸಿಟಿವ್ ಆಗಿರಲಿ, ಕಾಮೆಂಟ್ ಮೂಲಕ ತಿಳಿಸಿ. ನಾನು ಆದಷ್ಟು ಎಲ್ಲರೂ ಕಾಮೆಂಟ್ಗೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ, ಓಕೆನಾ? ಸೊ ಇವಾಗ ಆಲ್ರೆಡಿ ಗೆಸ್ಟ್ ಎಲ್ಲ ಕೂಡ ಬಂದಿದ್ರಲ್ಲ, ಸೊ ಸುಮಂತ್ ಮತ್ತು ಕೃತಿಕಾ ಸ್ಟೇಜ್ ಮೇಲೆ ಬಂದಿದ್ರು. ಸೊ ಅವರು ಗೆಸ್ಟ್ ಜೊತೆ ಫೋಟೋಸ್ನ ಅವ್ರು ತೆಗೆಸ್ಕೊತಾ ಇದ್ರು. ಆ್ಯಂಡ್ ನಾನು ಮತ್ತು ಶಾರದಾಕ ಅಮ್ಮನ ಜೊತೆ ಹೊರಗಡೆ ಗೆಸ್ಟ್ನ welcome ಮಾಡ್ತಾಯಿದ್ವಿ. ಸೊ ಮತ್ತು ಕೆಲವೊಂದು ಸತಿ ನಾನು ಊಟದ ಹಾಲ್ ಹತ್ರ ಹೋಗ್ಬಿಟ್ಟು ಎಲ್ಲರೂ ಕೇಳ್ತಿದ್ದೆ ಹೇಗಿದೆ ಊಟ ಅಂತ. ಇದೆಲ್ಲ ಲೆಕ್ಕಾಚಾರದಲ್ಲಿ ನಾವು ಮಾಡಬೇಕಾಗಿರೋದು. ಸೊ ಪ್ರತಿಯೊಂದನ್ನು ಕೂಡ ಮಾಡ್ತಾ ಇದ್ವಿ. ಹಾಗೂ ಇವಾಗ ಗೆಸ್ಟ್ ಎಲ್ಲ ಊಟ ಮಾಡೋಕ್ಕೆ ಹೋಗಿದ್ರಲ್ಲ, ಸೊ ಆ ಟೈಮಲ್ಲಿ ನಾವು ನಾವು ಮೂರು ಜನ Co-sisters ಪಿಕ್ಚರ್ಸ್ನ ತೆಗೆಸ್ಕೊತಾ ಇದ್ವಿ. ಸ್ವಲ್ಪ ಅದೇನೋ ಏನು ಜೋಕ್ ಕ್ರ್ಯಾಕ್ ಮಾಡಿದೋ ಗೊತ್ತಿಲ್ಲ, ಸ್ಟೇಜ್ ಮೇಲೆ ನಗ್ತಾ ಇದ್ವಿ. ಅದೇನು ಥಿಂಗ್ ಅಂತ ನನಗೂ ಕೂಡ ಗೊತ್ತಿಲ್ಲ ಪ್ರಾಪರಾಗಿ.
ಹಾಗೆ ನೋಡಿ, ಮುಂದೆ ನೋಡಿ. ಸ್ಮೈಲ್ ಮಾಡಿ. ಹಾಗೆ ರೆಡಿ ಆಗಿ ನಗ್ಬೇಕು ಮೇಡಮ್, ಹಾಗೆ ಸ್ಮೈಲ್ ಮಾಡಿ. ರೆಡಿ ಆಗಿರಿ. ಸ್ಮೈಲ್ ಮಾಡಿ ಹಾಗೆ. ಮೇಡಮ್ ಇಲ್ಲಿ ನೋಡಿ, ರೆಡಿ. ಓಕೆ. ಹಾಗೆ ನೋಡಿ, ಹಾಗೆ ನೋಡಿ, ಹಾಗೆ ಸ್ಮೈಲ್ ಮಾಡಿ. ರೆಡಿ ಮೇಡಮ್, ಹಾಗೆ ಮೇಡಮ್.
ಸೊ ಹಾಗೆ ಸ್ವಲ್ಪ ಪಿಕ್ಚರ್ಸ್ ಎಲ್ಲ ತೆಗೆಸ್ಕೊಂಡ್ವಿ, ಸ್ವಲ್ಪ ನಿಂತ್ಕೊಂಡು ಸ್ವಲ್ಪ ಕೂತ್ಕೊಂಡು, ಮತ್ತು ಕ್ಯಾಂಡಿಡ್ ಪಿಕ್ಚರ್ಸ್ ಸುಮ್ಮನೆ ಹೀಗೆ ಮಾತಾಡ್ತಾ ಇರ್ತೀವಿ, ಹಾಗೆ ತೆಗೀರಿ ಸರ್ ಅಂತ ಅಂದ್ವಿ. ಸೊ ಆ ಥರ ಪಿಕ್ಚರ್ಸ್ ಎಲ್ಲ ತೆಗೆಸ್ಕೊಂಡ್ವಿ. ಆ್ಯಂಡ್ ಕೃತಿಕಾ ಗೊತ್ತಿಲ್ಲ ಯಾಕೆ ಅಕ್ಕ ನೀವೇ ಮಧ್ಯೆ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನೇ ಮಧ್ಯೆ ಕೂರಿಸ್ಬಿಟ್ರು. ಸೊ ಅವರಿಬ್ಬರು ಕಂಪೇರ್ ಮಾಡಿದ್ರೆ ನಾನು ಸ್ವಲ್ಪ ಕುಳ್ಳಿದೆ. ಸೊ ಮಧ್ಯೆ ಕೂತ್ಕೊಂಡು, ಬಟ್ ಹೀಲ್ಸ್ ಹಾಕಿದ್ದಲ್ಲ ಸ್ವಲ್ಪ ಉದ್ದ ಕಾಣಿಸ್ತಾ ಇದೆ. ಆ್ಯಂಡ್ ಮಧ್ಯೆ ಕೂತ್ಕೊಂಡು ಪಿಕ್ಚರ್ಸ್ ಎಲ್ಲ ತೆಗೆಸ್ಕೊಂಡ್ವಿ. ಅದಾದ ನಂತರ ಮಕ್ಕಳ ಜೊತೆ ಕೂಡ ಅವರು ಪಿಕ್ಚರ್ಸ್ನ ತೆಗೆಸ್ಕೊಂಡ್ರು. ತುಂಬಾ ಚೆನ್ನಾಗಿ ಬಂದಿದೆ ಪಿಕ್ಚರ್ಸ್ ಎಲ್ಲನೂ ಕೂಡ. ಆ್ಯಕ್ಚುಲಿ ಪುನೀತ್ ಫ್ರೆಂಡ್ ಅವರೇನೆ, ಅವ್ರ ಕಡೆಯಿಂದನೇ ಬಂದಿರೋದು ಫೋಟೋಗ್ರಾಫರ್. ಸೊ ಚೆನ್ನಾಗಿ ಬಂದಿದೆ ಪಿಕ್ಚರ್ಸ್ ಎಲ್ಲನೂ ಕೂಡ.
ವಾವ್,
ಹಾ, ಚೆನ್ನಾಗಿ ಬಂದಿದೆ. ಸಿಂಬ ಯಾರು?
ಸರಿ ಸರಿ ಬಾ, ಸರಿ ಬಾ. ಅಂಬಾಗ ಹೇಳಿದ್ದಪ್ಪ, ಅಂಬಾಗ ಹೇಳಿದ್ದೆ.
ಏ when blogger meets blogger,
Finally finally
when sister meets sister. ಏ ತಗೊಳ್ಳಿ, ವಿಡಿಯೋ ಮಾಡಿ ಒಂದ್ ಸ್ವಲ್ಪ.
ಏ ಬಾರೋ ಒಂದ್ ನಿಮಿಷ, ಬಿಟ್ಟ ಮಾಡ್ಬಿಡ್ತೀನಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಮ್ ಸಿಂಬಿ.
ಲಡ್ಡು ಒಳಗಡೆ ಇದ್ದಾರೆ.
ಕಶಿ ಬಾ, ಕಶಿ ಬಾರೋ.
ಸಿಂಬಿ ಹಾ ಹಾ ರೀ, ನನ್ ದುಪ್ಪಟ್ಟ ಕಾರಲ್ಲೇ ಐತೆ ರೀ.
ಎತ್ಕೊ ಹೋಗು, ದುಪ್ಪಟ್ಟ ಅಂದ್ರೆ ಎತ್ಕೊ.
ಏ ಎತ್ಕೊಂಡ್ ಬಾ, ಲವ್ಲ ಬ್ಯಾಗಲ್ಲಿ ಐತೆ.
ಏ ಬಿಡೆ, ಹಿಂಗೆ ಚೆನ್ನಾಗಿದೆ.
ಏ ಎಷ್ಟು ಲೂಸ್ ಲೂಸ್ ನೋಡಿ ಇಲ್ಲಿ, ಒಳ್ಳೆ ಬೇತಾಳ ತರ ಕಾಣಿಸ್ತಾ ಇದೆ.
ಏನ್ ಬೇಡ ಬಾ.
ಕರಿ ಮಮ್ಮಿ, ಕರಿ ಕರಿ. ಲಡ್ಡು ಗೈಸ್ ನೋಡಿ ಲಡ್ಡು ಅಮ್ಮಮ್ಮನ ಹತ್ರನೇ ಹೋಗ್ತಾ ಇಲ್ಲ, ಅಮ್ಮ ಹತ್ರ ಬರ್ರಿ.
ನೋಡಿ ಇಲ್ಲಿ ಇಲ್ಲಿ ದೊಡ್ಡಮ್ಮ ನೋಡು, ಅಮ್ಮ ನೋಡಿಲ್ಲ, ಅಮ್ಮನ ಸರಿ, ಅಮ್ಮ ನೋಡು ಹೋಗ್ಲಿ, ಅಮ್ಮಮ್ಮ ಅಮ್ಮಮ್ಮ ನೋಡು, ನೋಡ್ದ ಸಾಕು ಹತ್ರ ಬಡ್ಕೊಂತವ್ನೆ, ನೀವ್ ಇಸ್ಕೊಂಡ್ವಿ. ಬರ್ತಾನೆ ಇರ್ರಿ, ಸಮಾಧಾನ ಆದ್ಮೇಲೆ ಬರ್ತಾನೆ. ಇಲ್ಲೇ ಬೋಬೋ ನೋಡ್ಸಿದ ಅಮ್ಮಮ್ಮ, ಬೋಬೋ ಚಿನಿ ಬೋಬೋ ನೋಡ್ಸ, ಬೋಬೋ ಅಂತ ಹೇಳ್ರಿ, ಬೋಬೋ ನೋಡ್ಸ್ತೀನಿ ಬಾ. ಬೋಬೋ ಬೋಬೋ ನೋಡ್ಸಿದ ಬೋಬೋ.
ಎಲ್ಲಿ ಡ್ಯಾಡಿ?
ಏ ಹೋಗು ಅಮ್ಮಮ್ಮ.
ಹೋಗಿಲ್ಲ ಹೋಗಿಲ್ಲ, ನಂದು ಹೊತ್ತಕ್ಕೆ ಗೊತ್ತಾ ಇಲ್ಲ,
ಅಮ್ಮಮ್ಮ ಬೇಡವಂತ ಅವನ್ಗೆ.
ಬೇಡವಂತೆ ಹೋಗಲ್ಲ.
ಏ ಪಾಪ ನಮ್ಮಮ್ಮ ನೋಡಿ
ಡ್ಯಾಡಿ ಆ ಕಮಿಂಗ್. ಏ ಸಂಬಲ್ಕೆ
ಹಾ ಚೆನ್ನಾಗಿರೋಣ ಹೋಣ ಬನ್ನಿ. ಮೊಮ್ಮಗ ಕರೆದ್ರು ಹೋಗ್ತಾ ಇಲ್ಲ, ತಾತ ಹತ್ರ ಅಂಟ್ಕೊಂಡ್ಬಿಟ್ಟವ್ನೆ ಹೋಗಿ. ಹಾ
ರೂಮಲ್ಲಿ ಹೋಗಮಿಲ್ಲ ಅಂದ್ರೆ ಅಲ್ಲಿ ಹೊರಗಡೆ ಬರ್ತಾ ಇದ್ದಾನೆ.
ಯಾರ್ದಾಕಾರ ಅವ್ರಿಗೆ
ಲಕ್ಷಿ ಹಾ
ಹಾ ಖುಷಿ ಅಮ್ಮ,
ಯಾರ್ದಾಕಾರ ಅಲ್ಲಿ.
ಅಲ್ಲಲ್ಲ, ಸಾಧನಾಕ ಸಾಧನಾ ರವಿ ಮಾಮ ಸಾಧನಾಕ ಬಂದಿದ್ದಾರಲ್ಲ ಅವ್ರು.
ಖುಷಿ ಅವನಿಗೆ ಅವ್ನು ಕೊಟ್ಟಿದ ತಕ್ಷಣ ಖುಷಿ ಖುಷಿ ಅಣ್ಣನ.
ಬನ್ನಿ ಬನ್ನಿ. ಆ್ಯಂಡ್ ಗೈಸ್, ನಮ್ಮ ಮನೆ ಕಡೆಯಿಂದ ನೋಡ್ಬೋದು. ಸೊ ನಮ್ಮ ಮನೆ ಕಡೆಯಿಂದ ನನ್ನ ತಂಗಿ ಫ್ಯಾಮಿಲಿ ಫುಲ್ ಬಂದಿದೆ, ಹಾಗೂ ನನ್ನ ಫ್ಯಾಮಿಲಿ ಫುಲ್ ಕಂಪ್ಲೀಟಾಗಿ ಬಂದಿದ್ದಾರೆ. ಹಾಗೂ ನಮ್ಮ ರವಿ ಮಾಮ ಸಾಧನಾಕ ಕೂಡ ಬಂದಿದ್ದರು. ಸೊ ಅವ್ರು ಊಟಕ್ಕೆ ಹೋಗಿದ್ರು. ಅಷ್ಟರಲ್ಲಿ ಮಮ್ಮಿಯವ್ರ ಜೊತೆ ಪಿಕ್ಚರ್ಸ್ನ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಬಂದಿದ್ದೀನಿ. ಸೊ ಮಮ್ಮಿ, ಡ್ಯಾಡಿ, ನಂದು. ಆ್ಯಕ್ಚುಲಿ ಅವತ್ತು ಕ್ರಿಸ್ಮಸ್ ಇತ್ತು, ಬಟ್ ವೀಕ್ ಡೇ ಆಗಿದ್ದರಿಂದ ನಂದುಗೆ ಮತ್ತು ಅರುಣ್ಗೆ ಆಫೀಸ್ ಇತ್ತು. ಬಟ್ ಸ್ಟಿಲ್ ಅವ್ರ ಆಫೀಸ್ಗೆ ಅವತ್ತು ರಜಾ ಹಾಕ್ಬಿಟ್ಟು ಬಂದಿದ್ರು. So <laughs> thank you so much Nandu ಮತ್ತು ಅರುಣ್. ಆ್ಯಂಡ್ ಆಂಟಿ ಮತ್ತು ಅಂಕಲ್ ಕೂಡ ಬಂದಿದ್ದರು. ಲೈಕ್ ದೊಮ್ಲೂರು ಆಂಟಿ ಮತ್ತು ಅಂಕಲ್ ಕೂಡ ಬಂದಿದ್ದರು. ಅವರು ಮದುವೆನಲ್ಲಿ ಬಂದಿರಲಿಲ್ಲ, ಮದುವೆ ಮಿಸ್ ಆಗಿತ್ತು. ಏನಂತಕ್ಕೆ ಬಂದಿರಲಿಲ್ಲ ಅಂತ ಕೂಡ ತುಂಬ ಜನ ಕೇಳ್ತಾ ಇದ್ರಿ. ಬಟ್ ಅವ್ರಿಗೆ ಅವ್ರ ಕ್ಲೋಸ್ ಫ್ಯಾಮಿಲಿ ಫಂಕ್ಷನ್ ಅವ್ರದ್ದು ಮದುವೆ ಇತ್ತು. ಸೊ ಅದರಿಂದ ಅವರು ಮದುವೆಗೆ ಬರೋಕ್ಕಾಗಿರಲಿಲ್ಲ. ಬಟ್ ಬೀಗ್ ರೂಟಿಗೆ ಮಾತ್ರ ಆಂಟಿ ಹೇಳಿದ್ರು, ಬೀಗ್ ರೂಟಿಗೆ ಮಿಸ್ಸೇ ಮಾಡಲ್ಲ ಕಣಮ್ಮ, ಬಂದೇ ಬರ್ತೀವಿ ಅಂತ ಹೇಳ್ಬಿಟ್ಟು ಮೀ ಬೀಗ್ ರೂಟಿಗೆ ಬಂದಿದ್ರು. ಸೊ ಇವಾಗ ಗ್ರೂಪ್ ಫೋಟೋಗೆ ಅಂತ ಹೇಳ್ಬಿಟ್ಟು ಸ್ಟೇಜ್ ಮೇಲೆ ನಿಂತ್ಕೋತಾ ಇದ್ದೀವಿ. ಆ್ಯಂಡ್ ಅಷ್ಟರಲ್ಲಿ ಪುನೀತ್ ಇಲ್ಲ, ಪುನೀತ್ನ ಕರೀರಿ ಪುನೀತ್ನ ಕರೀರಿ ಅಂತ ಇದ್ರು. ಸೊ ಅವ್ರು ಅಲ್ಲಿ ಊಟದ ಕಡೆ, ಅವ್ರು ಫುಲ್ ಊಟದ ಕಡೆನೇ ಇದ್ದಿದ್ರು ಪುನೀತ್. ಇಲ್ಲಿ ಈ ಕಡೆ ಹಾಲ್ ಕಡೆಗೆ ಬಂದೇ ಇರಲಿಲ್ಲ. ಮತ್ತು ಅವ್ರಿಗೆ ಕಾಲ್ ಮಾಡಿ ಬನ್ನಿರಿ ಒಂದು ಸ್ವಲ್ಪ ಫೋಟೋ ಆದರೂ ತೆಗೆಸ್ಕೊಂಡು ಹೋಗಿ ಅಂತ ಆಮೇಲೆ ಅವ್ರನ್ನ ಕರೆಸಿದ್ರು. ಆ್ಯಂಡ್ ಪುನೀತ್ ಈ ಶರ್ಟ್ ಹಾಕೊಂಡಿದ್ರಲ್ಲ, ಈ ಶರ್ಟ್ ಬಂದು ನಮ್ಮ ಬೀಗ್ರೂಟದಲ್ಲಿ ಅವ್ರು ಹಾಕೊಂಡಿದ್ದಂಥ ಶರ್ಟು. ನಮ್ಮ ಬೀಗ್ರೂಟ ಆದಮೇಲೆ ಇವಾಗ ಅವ್ರ ತಮ್ಮನ ಬೀಗ್ರೂಟಕ್ಕೆ ಹಾಕೊಂಡಿರೋದವರು.
ಇಲ್ಲ, ನಾನು ಆಮೇಲೆ ಮಾಡ್ತೀನಿ, ಪುರಿ ಜೊತೆ ಮಾಡ್ತೀನಿ. ಊಟ ಚೆನ್ನಾಗಿತ್ತಾ? ಹಾಗೂ ಊಟದ ಹಾಲ್ ಹತ್ರನೂ ಬಂದಾಗ ಒಂದು ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡೆ. ಸೊ ಇವರೆಲ್ಲ ಈ ಲೈನಲ್ಲಿ ಒಂದು ಸ್ವಲ್ಪ ಜನ ಬಂದು ನಮ್ಮ ಮನೆ ಪಕ್ಕದವರು, ನಮ್ಮ ನಮ್ಮ ಮತ್ತೆ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರು. ಸೊ ಅವರು ಕೂಡ ಕುತ್ಕೊಂಡಿದ್ರು. ಆ್ಯಕ್ಚುಲಿ ಶೋಭಾ ಆಂಟಿಯವ್ರು ಬಂದು ನಮ್ಮ ಮನೆ ಹಿಂದೆಗಡೆ ಮನೆಯೇ ಅವ್ರದ್ದು. ಸೊ ಎಲ್ಲರೂ ಕೂಡ ಬಂದಿದ್ರು, ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ನಾವು ಕರೆದಿರೋರು ಪ್ರತಿಯೊಬ್ಬರು ಕೂಡ ಬಂದಿದ್ರು. ಸೊ ಅದೇ ಒಂಥರ ಖುಷಿ. ಆ್ಯಂಡ್ ನಮ್ಮ ಅಪ್ಪ ಅಮ್ಮ ಇನ್ನೂ ವೆಯ್ಟ್ ಮಾಡ್ತಾಯಿದ್ರು. ಏನಪ್ಪ ಅಂದರೆ ಒಂದು ಪಂಕ್ತಿ ತುಂಬಿದ ತಕ್ಷಣವೇ ಡೋರ್ ಕ್ಲೋಸ್ ಮಾಡಿಬಿಡ್ತಿದ್ರು. Because ಹಿಂದೆಗಡೆ ಬಂದು ನಿಂತ್ಕೊಳ್ಳೋದು ಅದೆಲ್ಲ ಸುಮ್ಮನೆ ಒಂದು ಸ್ವಲ್ಪ ಒಂಥರ ಅನ್ಸುತ್ತಲ್ವ, ಊಟ ಮಾಡೋರು ನೆಮ್ಮದಿಯಾಗಿ ಮಾಡಲಿ ಅಂತ ಹೇಳ್ಬಿಟ್ಟು ಡೋರ್ ಕ್ಲೋಸ್ ಮಾಡೋರು, ಮತ್ತು ನೆಕ್ಸ್ಟ್ ಪಂಕ್ತಿಗೆ ಓಪನ್ ಮಾಡೋರು. ಸೊ ಆ ರೀತಿಯಾಗಿ ಮಾಡ್ತಾ ಇದ್ದಿದ್ದು. ಆ್ಯಕ್ಚುಲಿ ನಂದು ವೆಜ್ ಊಟದ ಹತ್ರ ಹೊಟ್ಟೋಗಿದ್ಲು ಲಕ್ಷಿತ್ಗೆ ಊಟ ಮಾಡಿಸೋದಕ್ಕೆ ಅಂತ. ಅವನಿಗೆ ಊಟ ಮಾಡಿಸಿ ಅವಳು ಅಲ್ಲೇ ಊಟ ಮಾಡೋಣಂತ ಹೋದ್ಲು. ಆಮೇಲೆ ಬೇಡ ಇಲ್ಲೇ ಬೈಲಿ, ಚಿಕನ್ ಅಟ್ಲೀಸ್ಟ್ ತಿನ್ನೋ, ಅವಳು ಮಟನ್ ತಿನ್ನಲ್ಲ, ಮಟನ್ ಬೋಟಿ ಗೊಜ್ಜು ಇದೆಲ್ಲ ಏನೂ ತಿನ್ನಲ್ಲ, ನಂದು ಮೊಟ್ಟೆ ಏನೂ ತಿನ್ನಲ್ಲ. ಸೊ ಅದಕ್ಕೇ ಸರಿ ಆಯಿತು ಇಲ್ಲಿಗೆ ಬಾ, ಲಚ್ಚು ಜಾಗ ಇಟ್ಕೊಂಡಿರ್ತಾಳೆ ಅಂತ ಅಂದ್ಲು. ಸೊ ಮತ್ತೆ ಅವಳು ಜಾಗ ಇಟ್ಕೊಂಡಿದ್ಲು. ಆಮೇಲೆ ಬಂದುಬಿಟ್ಟು ಕೂಡ ಅವಳು ಬರೀ ಇಲ್ಲಿ ತಿಂದಿದ್ದು ರಸಮನ್ನ ಮತ್ತು ಒಂದು ಪೆಪ್ಪರ್ ಚಿಕನ್ ಏನೋ ತಿಂದ್ಲು ಅಷ್ಟೇ. ಅವಳು ನಾನ್ ವೆಜ್ ಅಂದರೆ ಹೊರಗಡೆ ಒಂದು ಸ್ವಲ್ಪ ತಿನ್ನೋದೇ ತುಂಬ ಕಡಿಮೆ. ನಾವಂತೂ ಚೆನ್ನಾಗಿ ಬಾರಿಸ್ತೀವಿ, ಅವಳೊಬ್ಳೆ ಮಾತ್ರ ಹಾಗೆ. ಹೆಂಗಿದೆ ಊಟ? Super super. ಸಾಕು, ಅವ್ರೇನು ಹಾಕ್ಸ್ಕೊಳಲ್ಲ. ಅರುಣ್ ಕೇಳ್ತೀನಿ, ಅರುಣ್ ಹೇಗಿದೆ ಊಟ? ಪೆಪ್ಪರ್ ಫ್ರೈ ಹಾಕಿದ್ರೆ ನಿಮ್ಗೆ
ನೀನ್ ತಿಂದ? ನೀನ್ ತಿಂದೇನೆ?
ಇದೊಂಚೂರು ಬಾಯಿಗೆ ಹಾಕು, ಟೇಸ್ಟ್ ನೋಡ್ತೀನಿ. ಆ್ಯಕ್ಚುಲಿ ಈ ಥರ ಯಾರೆಲ್ಲ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯ್ತಾ. ಈ ಥರ ಫಂಕ್ಷನ್ ಇದ್ದಾಗ ಸ್ಪೆಷಲಿ ಇವಾಗ ನಮ್ಮ ಮನೆಯವ್ರು ಏನಾದರೂ ಊಟ ಮಾಡ್ತಾ ಇದ್ರೆ ಹೋಗ್ಬಿಟ್ಟು ಅವ್ರ ಹತ್ರ ಒಂದು ಕೈ ತುತ್ತು ಈಸ್ಕೊಳ್ಳೋದು ನನಗಂತೂ ಸಖತ್ ಇಷ್ಟ, ಅವರ ಕೈ ತುತ್ತು ಈಸ್ಕೊಳ್ಳೋದು. ಸೊ ನಾನು ನನ್ನ ತಂಗಿರು ಅಥವಾ ನಮ್ಮಮ್ಮ ಏನಾದರೂ ಹಿಂಗೆ ಊಟ ಮಾಡ್ತಾಯಿದ್ರೆ ಹೋಗ್ಬಿಟ್ಟು ಅವ್ರ ಹತ್ರ ಅವ್ರನ್ನ ತುತ್ತು ಹಾಕಿ ನೋಡು ಮಮ್ಮಿ, ತೋರಿಸು ಇಲ್ಲಿ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಈಸ್ಕೊತೀನಿ. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಮೇಘಲ.
ಬರೀ ಬಾಳೆಹಣ್ಣು ಮತ್ತೆ ಬೀಡ ತಿನ್ಬಿಟ್ಟು
ಸರಿ, ವೆಜ್ಜೇ ಊಟ ಮಾಡುವೆ ನೀನು?
ನಾ ಇದೇ ತಿನ್ನಲ್ಲ. ರೈಸ್, ವೈಟ್ ರೈಸ್.
ಏನೂ ತಿಂದೇ ಇರುವಂತ ಮನುಷ್ಯ ಇವಳು. ನಂದುಗೆ ರಸಮನ್ನ ಬಡ್ಸೋದಕ್ಕೆ ಅಂತ ವೇಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಇವರು ಇಲ್ಲಿ ಮಂಡ್ಯ ಕಡೆ ಬಂದು ಮಧ್ಯ ಪಂಕ್ತಿನಲ್ಲಿ ಬರಲ್ಲ, ಅದೊಂದು ಪ್ರಾಬ್ಲಮ್ಸ್. ಆಮೇಲೆ ಅವ್ರಿಗೆ ಹೋಗ್ಬಿಟ್ಟು ಸ್ವಲ್ಪ ದಯವಿಟ್ಟು ಅವ್ರಿಗೆ ರಸಮನ್ನ ಬಡಿಸಿ ಅಂತ ಹೇಳಿ ಆಮೇಲೆ ಅವರು ಬಂದು ರಸಮನ್ನ ಬಡಿಸಿದ್ರು. ಆ್ಯಂಡ್ ಇವಾಗ ಇಲ್ಲಿ ನಾವು ಊಟಕ್ಕೆ ಕೂತಿದ್ದೀವಿ. ಸೊ ಗಂಡು ಹೆಣ್ಣು ಜೊತೆ ನಾವು ಇಬ್ಬರು ಲೈಕ್ ಆಲ್ಮೋಸ್ಟ್ ಅವ್ರ ಎಂಗೇಜ್ಮೆಂಟ್, ಅವರ ಅವ್ರ ಎಂಗೇಜ್ಮೆಂಟಲ್ಲಿ ನೆನಪಿಲ್ಲ, ಬಟ್ ಅವರ ಮದುವೆ ಮುಹೂರ್ತ, ರಿಸೆಪ್ಷನ್ ಆ್ಯಂಡ್ ಇವಾಗ ಬೀಗ್ರೂಟ ಎಲ್ಲ ಒಟ್ಟಿಗೆನೇ ಕುತ್ಕೊಂಡು ಮಾಡಿರೋದು ನಾವು. ಆ್ಯಂಡ್ ಊಟ ಮಾತ್ರ ಸಕ್ಕತ್ತಾಗಿತ್ತು ಗೈಸ್, ಲೈಕ್ ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ನಾವು ತಿನ್ನೋಷ್ಟರಲ್ಲಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಹಾರಿತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ, ಫ್ಯಾಮಿಲಿ ಫಂಕ್ಷನ್ ಅಂದರೆ ಹಾಗೆ.
ಊಟ ಚೆನ್ನಾಗಿದ್ದೇನೆ? ಚೆನ್ನಾಗಿದೆ ಜೀವಿ ಅಡುಗೆ?
ಚೆನ್ನಾಗಿದೆ ಕಣ.
ಬೋಟಿಗಟ್ಟು ಸೂಪರ್.
ಮದ್ವೆ ಹೆಣ್ಣುಗಳಿಗೆ ಊಟ ಹೇಗಿದೆ? ಚೆನ್ನಾಗಿದೆ. ನಿಮ್ಮ ಬೀಗ್ರೂಟ ಕೊನೆಗೂ ಆಯ್ತು, ಕೊನೆಗೂ ಆಯ್ತು. ಕನ್ನಡಕ ತೆಗ್ದಿದ್ದೀನಿ. ನಿಮ್ಮ ನಿಮ್ಮ ಮನೆಗೆ ಬರೋ ದಿವಸ ಇಬ್ರದ್ದು ತೆಗ್ದಿದ್ದೀನಿ. ಆರ್ಯನ್, ಆರ್ಯನ್ ಸರ್, ಒಂದು ನಿಮಿಷ ಹೊರಟೋಗ್ಬಿಡ್ತೀನಿ, ಹಂಗೆ ರೆಕಾರ್ಡ್ ಮಾಡಪ್ಪ ಎಲ್ಲ.
ಹಾ, ಬನ್ನಿ ಕೂತ್ಕೊಳ್ಳಿ. ಇವ್ರೇ ಅವರೇ ಅವರೇ ಇವ್ರೇ, ಹಲೋ, ಇವ್ರೆ ಇವ್ರೆ, ಹಲೋ. ಆ ಪಂಚೆ ಸರಿ ಮಾಡಿ, ಪಂಚೆ ಸರಿ ಮಾಡಿ. ಅವ್ರು ಪಂಚೆ ಸರಿ ಮಾಡಿ ಆ ನೀಟ ಹಾಗೆ. ಹಾಂ, ಇನ್ನು ಹತ್ರ ಬನ್ನಿ, ಹತ್ರ ಬನ್ನಿ. ಹಾಂ, ಇಲ್ಲ ನೋಡಿ ಅಮ್ಮ, ಇಲ್ಲ ನೋಡಿ. ಹಾಂ, ಇಲ್ಲ ನೋಡಿ ಅಮ್ಮ. ಕೈ ಹಿಂಗೆ ಇಟ್ಕೊಳ್ಳಿ, ಈ ಥರ ಕೈ ಹಿಂಗೆ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಹಿಂಗೆ ಇಟ್ಕೊಳ್ಳಿ. ಅವ್ರು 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 ಅವರು ಆಗಲ್ಲ ಆಗಲ್ಲ, ಬೇಡ ಬೇಡ. ಹಾಗೆ ಹಾಗೆ, ಓಕೆ ಓಕೆ. ನೀವು ಕೈ ಎತ್ತಿ ಈ ಈ ಕಡೆ ತರಮಲ್ಲ ಹಾಕ್ಲಿ ಕೈ ಕೈ ಅಲ್ಲ ಅಲ್ಲ, ಹಾಗೆ ಇಟ್ಕೊಳ್ಳಿ. ಚೆನ್ನಾಗಿ ಚೆನ್ನಾಗಿ ಬರ್ತದ. ಓಕೆ, ಸ್ವಲ್ಪ ಬಿಡ್ ಮಾಡಿ ಅಣ್ಣ. ತಾತ ಬಿಡ್ ಹಾಗೆ ಹಾಗೆ ಹಾಂ ಸರಿ, ಚೂರು ಹತ್ರ ಹಾಗೆ ಹಾಗೆ. ಓಕೆ, ಇಲ್ಲ ನೋಡಿ, ಸ್ಮೈಲ್ ಮಾಡಿ, ನಗಬೇಕು. ಚೆನ್ನಾಗಿರಿ ಹಂಗೆ ಸೆಕೆಂಡು. ಹಾಂ, ಬನ್ನಿ ಹೇಳಿ ಸಲ ಬನ್ನಿ ನೀವು ಅವರಲ್ಲಿ. ಸರಿ ಸಾಕು. ಹಾಗೆ ಓಕೆ, ಹಾಗೆ ಓಕೆ
ನಿಮಿಷ.
ಓಕೆ, ರೆಡಿ ರೆಡಿ ಸರ್. ಹಾಗೆ ಹಾಂ, ಅಣ್ಣ ಇಲ್ಲ ನೋಡಿ, ಮುಂದೆ ನೋಡಿ, ಸ್ಮೈಲ್ ಮಾಡಿ ಪ್ಲೀಸ್, ಸ್ಮೈಲ್ ಮಾಡಿ. ಹಾಗೆ ನೋಡಿ, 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 ಹಾಗೆ ಓಕೆ ಓಕೆ. ನಿಮ್ಮ ಅಕ್ಕ ತಾಯಿ ಕುಣಿಸಿ, ನಿಮ್ಮ ಅಕ್ಕ. ಬನ್ನಿ ಹೇಳಿ, ಹೇಳ್ತೀವಲ್ಲ. ಯಾರ್ಯಾರು ಎಚ್ಚರ ಕೊಡಿ, ಕಣ ಕಣ ಕೊಡಿ.
ಅಪ್ಪ, ಅಪ್ಪ.
ಹಾಂ, ಬೇಡ, ಸರಿ ಕೊಡಿ, ಅದು ಬೇಡ. ಹಾಂ ಅಮ್ಮ, ಇಲ್ಲಿ ನೋಡಿ ಅಮ್ಮ. ಹಾಂ, ಹಿಂದೆ ನೋಡಿ ಅಮ್ಮ, ಹಾಗೆ ಕಣ್ಣು ಬಿಡಿ ರೆಡಿ. ಅಮ್ಮ, ಈ ಕಡೆ ನೋಡಿ ಅಮ್ಮ, ಕೈ ಬಿಡಿ ನೋಡಿ. ಹ್ಞೂ, ಬನ್ನಿ ಆಯ್ತು. ಹಾಂ, ಇವ್ರು ಹೇಳ್ಸಿ ನಿಮ್ಗೆ ನಿಮ್ಮ ಸರ್ ಕೂತ್ಕೊಳ್ಳಿ ಅಮ್ಮ, ಹತ್ರ ಬನ್ನಿ ಅಮ್ಮ. ಬನ್ನಿ ಅಮ್ಮ, ನೀವು ಬನ್ನಿ, ಅದು ಪಕ್ಕ ಇನ್ನೂ ಪಕ್ಕ ಕೂತ್ಕೊಳ್ಳಿ. ನೀವು ಕೆಳಗೆ ಕೂರಿ ಮೇಡಮ್, ಪಕ್ಕದಲ್ಲಿ ಕೂರಿ ಮೇಡಮ್. ಹಾಂ, ನೀವು ಕೂರಿ ಅಮ್ಮ ಕೆಳಗಡೆ. ಹಾಂ, ಕೂರಿ, ನೀವು ಕೂರಿ, ಕೂರಿ ಸರ್ ಕೆಳಗಡೆ. ನೀವು ಕೂರಿ ಕೆಳಗಡೆ. ಮೇಡಮ್, ಮೇಡಮ್ ಹೊರಗೆ ಸರಿ ಮಾಡಿ, ಬೇರೆ ಬೇರೆ ಸರಿ ಮಾಡಿ. ನಿಮ್ದು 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 ಸರಿ ಮಾಡ್ಕೊಳ್ಳಿ. ಹಾಂ, ಓಕೆ ಸರ್, ಕೈ ಕೂತ್ಕೊಳ್ಳಿ ಸರ್, ಎರಡು ಕೂತ್ಕೊಳ್ಳಿ. ಕಾಲು ಆ ಕಡೆ ಈ ಕಡೆ ಮೇಲೆ ಒಂದು ಕೆಳಗೆ ಹಾಕಿ. ಯಾವಾಗ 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 ಓಕೆ. ಹಾಂ, ಕೈ ಸ್ವಲ್ಪ ಹಿಂದೆ ಹೇಳ್ಕೊಳ್ಳಿ, ಸ್ವಲ್ಪ ಹಿಂದೆ ಕೂತ್ಕೊಳ್ಳಿ, ಸ್ವಲ್ಪ ಹಿಂದೆ ಕೂತ್ಕೊಳ್ಳಿ. ಹಾಗೆ. ಹಾಂ, ಓಕೆ. ಆಕ್ಚುಲಿ ಅದು ಮಾಡಿ ಹಾಗೆ ಹಾಗೆ ಸರಿ ಮಾಡಿ. ಓಕೆ ಸರ್. ಹಾಂ ಹಾಂ ಹಾಂ, ಓಕೆ ರೆಡಿ. ಅಳಬೇಡಿ ಅಳಬೇಡಿ, ಸ್ಮೈಲ್ ಮಾಡಿ ರೆಡಿ. ಒಂದೆರಡು ರೆಡಿ, ಸ್ಮೈಲ್ ಮಾಡಿ. ಅಮ್ಮ ಹಾಗೆ ರೆಡಿ, ಸ್ಮೈಲ್ ಮಾಡಿ. ಅಮ್ಮ ಒಂದು ಸೆಕೆಂಡ್ ರೆಡಿ, ಸ್ಮೈಲ್ ಮಾಡಿ, ಅಳಬೇಡಿ. ಹಾಗೆ ರೀ ಸೆಕೆಂಡ್ ರೆಡಿ.
ಓಕೆ ಗೈಸು, ಫಂಕ್ಷನ್ ಎಲ್ಲ ಆಯ್ತು. ಅಕ್ಕ, ಫಂಕ್ಷನ್ ಎಲ್ಲ ಹೇಗಾಯ್ತು?
ಚೆನ್ನಾಗಾಯ್ತು ಊಟ, ಚೆನ್ನಾಗಿತ್ತು.
ಊಟ ಹೇಗಿತ್ತು? ಚೆನ್ನಾಗಿತ್ತಲ್ಲ ಊಟ ಎಲ್ಲ ತುಂಬಾ?
ಜಾನ್ವಿನೇ ಅಡುಗೆ ಮಾಡಿರೋದು ಎಲ್ಲಾರ್ಗು, ಸೊ ಅದಕ್ಕೆ ಚೆನ್ನಾಗಿ
ಹಾ, ಹೌದಂತ. ಏನಿಲ್ಲ, ನಾನೇನು ಅಡುಗೆಪ್ಪ ಇಷ್ಟು ದೊಡ್ಡ ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ.
ಚೆನ್ನಾಗಿದೆ.
ಬಟ್ ಊಟ ಎಲ್ಲ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಬೋಟಿ ಗೊಜ್ಜು ಚೆನ್ನಾಗಿತ್ತು, ಟೇಸ್ಟ್ ಸಖತ್ತಾಗಿತ್ತು.
ಟೇಸ್ಟ್ ಚೆನ್ನಾಗಿತ್ತು.
ಸೊ ಊಟ ಎಲ್ಲ ಆಯಿತು, ಎಲ್ಲರೂ ಕೂಡ ಹೋದ್ರು. ಶೌಟ್ರಿ ಕೂಡ ಫುಲ್ ಖಾಲಿ ಖಾಲಿ ನೋಡ್ಬೋದು ಈಗ.
ಬಂದೆ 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 ಬಂದೆ.
ಇವಾಗೆಲ್ಲ ಪ್ಯಾಕಿಂಗ್ ಪ್ಯಾಕಿಂಗ್ ನಡೀತಾ ಇದೆ ಅಲ್ಲಿ. ಸೊ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು, ಅಯ್ಯೋ ಆಯ್ತು ಮಾಡ್ತಾ ಇದ್ದೀವಿ. ಸೊ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಸೊ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗೋದು. ಬನ್ನಿ ಇವಾಗ ಹೋಗೋಣ ನಾವು ಮನೆಗೆ. ಮನೆಗೆ ಹೋದ್ಮೇಲೆ ಎಲ್ಲ ಚೇಂಜ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಫ್ರೀಯಾಗಿ ಕುತ್ಕೊಂಡ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಅದು ಫೋಟೋ ತಗೊಂಡಿಯಾ?
ಸುಮ್ಮನೆ ಮಿಕ್ಕಿರ ಉಳ್ಕೊಂಡವೆ ಅಂತ
ಉಳ್ಕೊಂಡವೆ ಅಂತ ಹಿಂಗೆ ಉಳ್ಕತಾವ ನಿಮ್ ಗೌಡಿಗಳು.
ಆಯ್ತೇನಮ್ಮ ಎಲ್ಲ? ಹಾ,
ಹ್ಞೂ ಇಲ್ಲ.
ಅವ್ರಿಗೆಲ್ಲ ದುಡ್ಡು ಕೊಟ್ರಾ?
ಯಾರ್ದವ?
ಕ್ಲೀನಿಂಗ್ ಗೀನಿಂಗ್ ಅವ್ರಿಗೆ?
ಹ್ಞೂ, ಕೊಡ್ತಾಳೆ ಎಂಟುನೂರು ರೂಪಾಯಿ ಎಂಟು ಜನಕ್ಕೂ.
ಹಾಂ, ಎಂಟು ಜನಕ್ಕೆ ನೂರು ನೂರು ರೂಪಾಯಿ.
ಹ್ಞೂ, ಇವ್ರು ಕೊಟ್ಕೊಂತಾರಂತೆ.
ಯಾರು?
ಹ್ಞೂ, ಕೊಟ್ಟರು ಅವ್ರಿಗೆ.
ಇವ್ರಿಗೆ ನಾಮ್ ಕೊಡ್ಬೇಕು. ಯಾರ್ಗ? ಬೆಳಗ್ದವ್ರ್ಗ ಊರೂರ.
ಹ್ಞೂ, ಕೊಟ್ಟಲ್ಲ ಏನಂತ.
ಸ್ಟ್ರೆಂತ್ ಇಲ್ಲ. ಫುಡ್ಡಲ್ಲೂ ತುಂಬ ಲಿಮಿಟ್ ಫುಡ್ಡು ಇವೆಲ್ಲ ಮಾಡ್ತಾ ಇದ್ರೆ ಏನಾಗುತ್ತೆ ಹೇಳು? ಸ್ಟ್ರೆಂತ್ ಎಲ್ಲಿರುತ್ತೆ? ನಾನ್ ವೆಜ್ ತಿನ್ನಲ್ಲ. ಆಗಲೇ ಒನ್ ಇಯರ್ ಆಯಿತು ನಾನ್ ವೆಜ್ ಬಿಟ್ಟು. ಅದೇನಾಗುತ್ತೆ, ಸ್ಟ್ರೆಂತ್ ಇಲ್ಲ.
ಅಟ್ಲೀಸ್ಟ್ ಸುಮ್ಮನೆ ಬಾವಂತರ ಸೈಲೆಂಟ್ ಆಗಿದ್ರು ಆಯ್ತು ಆಯ್ತು. ಇವರಿಬ್ರು ಒಬ್ರು ಬಿಟ್ಟು ಒಬ್ರು ಕಿರ್ಚ್ಕೋತಾರೆ, ಇವರಿಬ್ರು ಸುಮ್ಮನೆ ಇದ್ರೆ ಅಮ್ಮ ಸ್ಟಾರ್ಟ್ ಮಾಡ್ಕೋತಾರೆ.
ಹೇಮಂತ್ ಮಾತಾಡಲ್ಲಪ್ಪ ಅವ್ನು ಜಾಸ್ತಿ. ನಮ್ಮ ಜೊತೆ ಅಂತಲ್ಲ, ಯಾರ ಜೊತೆ ಮಾತಾಡಲ್ಲ.
ಸರಿ, ನಾನು ಮಾತಾಡ್ಲಿ ಈಗ?
ಮಾತಾಡಿ.
ಇಲ್ಲಿ ಫಸ್ಟ್ ಇವರಿಬ್ರು ತಾಯಿ ನೀನು ಇವರಿಬ್ರದ.
ಓಕೆ ಗೈಸ್, ಬಂದ್ವಿ ಮನೆಗೆ. ಆ್ಯಂಡ್ ಇವಾಗ ಎಲ್ಲ ಅಕ್ಕ ಅಂತೂ ಫುಲ್ ಚೇಂಜ್ ಮಾಡ್ಕೊಬಿಟ್ರು, because ಅವ್ರು ನಮಗಿಂತ ಮುಂಚೆನೇ ಬಂದರು, ಅದಕ್ಕೆ ಅವ್ರು ಚೇಂಜ್ ಮಾಡ್ಕೊಬಿಟ್ರು. ಆ್ಯಂಡ್ ಇವಾಗ ಕೃತಿಕಾಗೂ ಕೂಡ ಹೇರ್ ಲೂಸ್ ಮಾಡ್ತಾ ಇದ್ದಾರೆ. ಸೊ ಕೃತಿಕಾ, ಹೇಗಾಯಿತು ಫಂಕ್ಷನ್ ಎಲ್ಲ?
ತುಂಬಾ ಚೆನ್ನಾಗಾಯ್ತು.
ತುಂಬ ಚೆನ್ನಾಗಾಯ್ತಾ? ನಾನು ಆ್ಯಕ್ಚುಲಿ ತುಂಬ ಚೆನ್ನಾಗಾಯಿತು, ಎಲ್ಲರೂ ಖುಷಿಪಟ್ಟರು ಮತ್ತು ಎಲ್ಲರೂ ಊಟ ಚೆನ್ನಾಗಿದೆ.
ಎಲ್ಲರೂ ಊಟ ಚೆನ್ನಾಗಿದೆ ಅಂತ ಅಂದ್ರು.
ಮೇನ್ ಅದೇ ಬೀಗ್ರೂಟದಲ್ಲಿ ಮೇನ್ ಅದೇ ಊಟ.
ಊಟ ಮೇಂಟೈನ್ ಮಾಡ್ಬೇಕಲ್ಲ ಊಟ.
ಓ ಚೆನ್ನಾಗಿತ್ತು ಎಲ್ಲ, ಊಟ ಕೂಡ ಎಲ್ಲ ಟೇಸ್ಟಿಯಾಗಿತ್ತು, ಎಲ್ಲ ಚೆನ್ನಾಗಾಯಿತು, ಎಲ್ಲ ಖುಷಿ ಖುಷಿಯಾಗೋದ್ರು. ಆ್ಯಂಡ್ ಇವತ್ತು ಕೃತಿಕಾ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಶಾರದಾಕನೂ ಚೆನ್ನಾಗಿ ಕಾಣಿಸ್ತಾ ಇದ್ರು, ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೆ. ಸೊ ಎಸ್, ಹಾಗೆ ತುಂಬ ಜನ ಹೇಳ್ತಾರೆ ನೀವು ಮೂರು ಜನ Co-sisters ಸೇರ್ಕೊಂಡು ಬ್ಲಾಗ್ ಮಾಡಿ ಏನಾದರೂ ಮಾತಾಡಿ, ಕೃತಿಕಾ ಹತ್ರ ಶಾರದಾಕನ ಹತ್ರ ಮಾತಾಡಿಸಿ ಅಂತ. ಕೃತಿಕಾ ಆದ್ರೂ ಒಂಚೂರು ಮಾತಾಡ್ತಾರೆ, ನಾವು ಶಾರದಾಕ ಲಿಟ್ರಲಿ ಏನು ಮಾತಾಡೋದಿಲ್ಲ.
ನೀವು ಮಾತಾಡದೆ ಇದ್ರೆ ಬಿಡೋದೇ ಇಲ್ಲ ನಮ್ ಜಾಸ್ತಿ.
ಮಾತಾಡಕ ಈ ಅಕ್ಕ ಓ ಕ್ಯಾಮ್ರಾ ಆಫ್
ಅವ್ರ ಕ್ಯಾಮ್ರಾ ಆಫ್ ಮಾಡಿದ್ರೆ ಮಾತಾಡ್ತಾರೆ.
ಕ್ಯಾಮ್ರಾ ಆಫ್ ಮಾಡ್ದಾಗ ಮಾತಾಡ್ತೀನಪ್ಪ.
ಏನಾದರೂ ಮಾತಾಡಕ ಇವತ್ತು ಸ್ಪೆಷಲ್ ಆಗಿ
ಏನ್ ಸ್ಪೆಷಲ್ ಮಾತಾಡೋದು?
ಏನಾದರೂ ಹೇಳಿ.
ನಾನು ಹೆಂಗ್ ಕಾಣಿಸ್ತಿದ್ದೆ? ನೀವೇನು ಹೇಳಲೇ ಇಲ್ಲ.
ಹಾಂ
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಕಲರ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರಿದೆಲ್ಲಾನು.
ಹ್ಞೂ
ಮತ್ತೆ ಹೇರ್ ಸ್ಟೈಲ್ ಎಲ್ಲ ನಂಗೆ ತುಂಬಾ ಲೈಕ್ ಆಯ್ತು, ಮತ್ತೆ ಮೇಕಪ್ಪು ಲೈಕ್ ಆಯ್ತು.
ನಿಮ್ ಮೈದಾ ಹೆಂಗ್ ಕಾಣಿಸ್ತಿದೆ?
ಏ ನಮ್ಮ ಮೈದಾ ನಮ್ಮ ಮೈದಾ ಯಾವಾಗೂ ಸೂಪರ್.
ಅಯ್ಯೋ ಅಯ್ಯೋ,
ಒಂಚೂರು ದಪ್ಪ ಆಗ್ಬಿಟ್ಟಿದ್ದಾರೆ, ಬಟ್ ಮುಂಚೆ ಸಣ್ಣ ಇದ್ರಲ್ಲ, ಇನ್ನೂ ತುಂಬಾ ಚೆನ್ನಾಗಿದ್ರು. ನಮ್ಮ ಮನೇಲೆಲ್ಲ ನಮ್ಮ ಮೈದಾನೇ ತುಂಬಾ ಚೆನ್ನಾಗಿದ್ದಿದ್ದು.
ಹೌದು, ನನ್ನ ಮದುವೆ ಟೈಮಲ್ಲಿ ನನ್ನ ಫೋಟೋ
ಅದು ನಿಜ.
ಆ
ನನ್ ಫೋಟೋಸ್ ಎಲ್ಲ ನೋಡಿ ಅವನ್ಗೆ ತೋರಿಸ್ತೀನಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ಇವಾಗ ಯಾಕೆ
ಆ ಏ ನಮ್ಮ ಅಕ್ಕ ಇವಾಗೂ ಬಂದಿದ್ರು. ನಮ್ಮ ಎರಡನೇ ಅಕ್ಕ ಏನ್ ಹೇಳ್ಬಿಟ್ಟು ಹೋದ್ರು ಗೊತ್ತಾ? ಅಯ್ಯೋ ನಿಮ್ಮ ಮನೇಲೆಲ್ಲ ಸುಮಂತೆ ತುಂಬಾ ಚೆನ್ನಾಗಿದ್ದಿದ್ದು, ಈಗ ದಪ್ಪ ಆಗ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು.
ಸಣ್ಣ ಆದ್ರೆ ಮುಖದ್ದು ಎಲ್ಲ ಸಣ್ಣ ಆಗುತ್ತಲ್ಲ, ಲಕ್ಷಣ ಅವನ ಹಳೆ
ಲಕ್ಷಣ ಅದು ಹೌದು, ಇದೆಲ್ಲ ಫುಲ್ ಹೊಟ್ಟೋಗುತ್ತಾ, ಲಕ್ಷಣ ಕಾಣುತ್ತೆ ಅವಾಗ.
ಎಲ್ಲಾರು ನಮ್ಮ ಮೈದನ್ ಸಣ್ಣ ಆಗಕ್ ಪ್ರೇ ಮಾಡಿ.
ಫೋಟೋಸು ಎಷ್ಟು ಚೆನ್ನಾಗಿದೆ ಗೊತ್ತಾ?
ಪುನೀತ್ ಅಂತೂ ಬೈದು ಬೈದು ಇಟ್ಟಿದ್ರು ಎಂಗೇಜ್ಮೆಂಟ್ ಆದ್ಮೇಲೆನೆ, ನೋಡು ಎಂಗೇಜ್ಮೆಂಟ್ ಆಗಿದೆ ಇವಾಗ್ಲಾದ್ರೂ ಸಣ್ಣ ಆಗು ನೀನು ಅಂತ. ಅದೇನೋ ಗೊತ್ತಿಲ್ಲ ದಪ್ಪ ಆದ್ರು.
ಸಣ್ಣ ಆಗಿ ಮತ್ತೆ ದಪ್ಪ ಆದ್ರು.
ಜಾನ್ವಿ ಇದು ಕೃತಿಕಾ, ನಾನು ಮೂರ್ ಕೆಜಿ ಕಮ್ಮಿ ಮಾಡ್ಸಿದ್ದೆ ಡಯಟ್ ಫುಡ್ ಕೊಟ್ಟು, ಇಲ್ಲಿ ಬಂದು ಇನ್ನ ದಪ್ಪ ಆದ್ರು ಅಷ್ಟೇ.
ಅಂದ್ರೆ ಸುಮಂತ್ ರಾಮನಗರದಲ್ಲಿ ಇದ್ರು ಒಂದ್ ಸ್ವಲ್ಪ ದಿವಸ, ಅಲ್ಲಿಂದ ಅಪ್ ಅಂಡ್ ಡೌನ್ ಮಾಡ್ತಿದ್ರು ಬೆಂಗಳೂರಿಗೆ. ಸೊ ಅವಾಗ ಫುಲ್ ಅಕ್ಕ ಡಯಟ್ ಫುಡ್, ಬರೀ ರಾಗಿ ದೋಸೆ ರಾತ್ರಿ ಹೊತ್ತು ಆ ಥರ.
ಇಲ್ಲ ಹೋಗಪ್ಪ.
ಬಟ್ ಆ್ಯಕ್ಚುಲಿ ನನ್ನ ಮದುವೆ ಟೈಮಲ್ಲಿ ಸುಮಂತ್ ತುಂಬ ಚೆನ್ನಾಗಿದ್ರು. ನಾನು ಫೋಟೋ ಏನಾದರೂ ಸಿಕ್ಕಿದ್ರೆ ಹಾಕ್ತೀನಿ ಸುಮಂತೆ.
ನಮ್ಮ ಮನೇಲೆಲ್ಲ ತುಂಬಾ ಚೆನ್ನಾಗಿದೆ ಸುಮಂತನೇ.
ನನ್ನ ಹತ್ರನೇ ಇದೆ ಇರು.
ಅವಾಗ ಹೇಮಂತ್ ಅಣ್ಣ ಒಂದು ಸ್ವಲ್ಪ ದಪ್ಪ ಆಗ್ತಾ ಇದ್ರು, ಒಂಚೂರು ದಪ್ಪ ಆಗಿದ್ರು. ಬಟ್ ಇವಾಗ ಹೇಮಂತ್ ಅಣ್ಣ ಫುಲ್ ಸ್ಲಿಮ್. ನನ್ನ ಗಂಡ ಅಂತೂ ನನ್ನ ಮದುವೆ ಆದಾಗ ಸೆವೆಂಟಿ ಫೋರ್ ಕೆ ಜಿಸ್, ಇವಾಗ ಸೆವೆಂಟಿ ಫೈವ್ ಕೆ ಜಿ ಅಷ್ಟೇ.
ಒಂದೇ ಕೆಜಿ ನೀನೇನು ಸರಿಯಾಗಿ ಊಟ ಹಾಕಿಲ್ಲ ಜಾನ್ವಿ. ನೀನು ಊಟ ಸರಿಯಾಗಿ ಹಾಕಿಲ್ಲ ನೀನು, ಅದಕ್ಕೆ ಪಾಪ ಒಂದ್ ಕೆಜಿ ದಪ್ಪ ಇದಾರೆ ಅವರು.
ನೋಡ್ತಾ ಮತ್ತೆ ಹೆಂಗೆ ಅದೇನೋ ಗೊತ್ತಿಲ್ಲ, ಪುನೀತಾ ಅಂದರೆ ಅವ್ರು ಸ್ವಲ್ಪ ಮೇಂಟೈನ್ ಮಾಡಿಬಿಡ್ತಾರೆ, ಹಾಗಾಗಿ ಒಂಚೂರು ವೆಯ್ಟ್ ಗೇನ್ ಆಗ್ತಿದ್ದೀನಿ ಅಂತ ಗೊತ್ತಾದ ತಕ್ಷಣ ಮೇಂಟೈನ್ ಮಾಡ್ತಾರೆ.
ಇಬ್ರು ಮೇಂಟೈನ್ ಮಾಡ್ತಾರೆ. ಸುಮಂತ್ ಒಬ್ರಿಗೆ ಈಗ ಕೃತಿಕಾ ರೆಡಿ ಮಾಡ್ಬೇಕಷ್ಟೆ.
ಅವರು ಮೇಂಟೈನ್ ಮಾಡ್ತಾರೆ ಇವಾಗ ಕೃತಿಕಾ ಅಂದಮೇಲೆ.
ಹಾ, ಕೃತಿಕಾ ಮಾಡಿಸ್ಬೇಕಷ್ಟೆ.
ನಾನು ಹೇಳಿದ್ದೀನಿ, ನಾನಂತೂ ಏನು ಮಾಡ್ಕೊಡಲ್ಲ.
ಹೊಟ್ಟೆ ಹಸು ಸಾಯ್ತು ಪಾಪ.
ಸಾಯ್ಸಲ್ಲಪ್ಪ ನಿಮ್ಮ ಮೈದೂರ, ನೀವು ಬಿಡ್ತೀರಾ ಸಾಯಿಸಿದ್ರೆ?
ಆಯಿಲ್ ಫುಡ್ ಕಮ್ಮಿ ಮಾಡ್ಬಿಟ್ರೆ ಆಟೋ ಆಟೋಮೆಟಿಕ್ ಸರಿ.
ಅದು ಅದು ನೀವು ಬಿಡ್ಬೇಕಲ್ಲ.
ಒಂಥರ ಗಿಜ್ ಗಿಜಿ ಅನ್ಸುತ್ತಲ್ಲ ಇದು ಹೇರ್ಸು ಹಾಕೊಂಡಿದ್ದಾರೆ ಯಾವಾಗ ಬಿಚ್ಬಿಡೋದು ಅಂತ. ಜಾನ್ವಿ ನೋಡಿ ಇಷ್ಟೊಂದು ಮಾತಾಡಿದ್ದೀನಿ ಆಯ್ತಾ ಇವತ್ತು, ಇನ್ನೇನು ಕೇಳಂಗಿಲ್ಲ ನೀನು,
ಹಾಂ ಆಯ್ತು. ನೋಡಿ ಎಲ್ಲರೂ ಶಾರದಾಕ ಇವತ್ತು ಇಷ್ಟೊಂದು ಮಾತಾಡಿದ್ದಾರೆ,
ಇನ್ನೇನು ಕೇಳಂಗಿಲ್ಲ ಜಾನ್ವಿ ನನಗೆ.
ಯಾಕೆ ಮಾತಾಡಂಗಿಲ್ಲ ಅದು ಮಾತಾಡೋದು ಅಂತ ಕೇಳಂಗಿಲ್ವಂತೆ ಇನ್ನ. ಹಾಂ, ಮತ್ತೆ ಇನ್ನೇನು ಸಮಾಚಾರ? ಇನ್ನು ಮತ್ತೆ ಯಾವಾಗ ಸಿಗತ್ತೆ ನಾವು ಎಲ್ಲರೂ?
ನೆಕ್ಸ್ಟು ಇನ್ಯಾವ ಫಂಕ್ಷನ್ ಬರುತ್ತೆ?
ನ್ಯೂ ಇಯರ್ ನ್ಯೂ ಇಯರ್ಗೆ ಬರ್ತೀರಾ ಕಾಲ್ಗೆ? ಏನು ಪ್ಲಾನ್ ಮಾಡಿದ್ರಿ?
ಇರಲ್ವಲ್ಲ ನ್ಯೂ ಇಯರಲ್ಲಿ ನಾವು ಟ್ರಿಪ್ಪಲ್ಲಿ ಇರ್ತೀವಿ, ಪಾಂಡಿಚೇರಿಲಿ ಇರ್ತೀವಿ.
ಟ್ರಿಪ್ಪಲ್ಲೇ ಇರ್ತೀರಾ? ಅಲ್ಲೇ ಇರ್ತೀರಾ? ಅಲ್ಲಿ ಬಂದ್ಬಿಡ್ತೀವಿ ಅಂತಂದ್ರಲ್ಲ.
ಅಲ್ಲಿ ಆರ್ಯನ್ ಬಿಡಬೇಕಲ್ಲ, ಥರ್ಟಿ ಫಸ್ಟ್ ಅಲ್ಲಿ ನೈಟ್ ಅಲ್ಲಿ ಸ್ಟೇ ಆಗ್ಬಿಟ್ಟು ಆಮೇಲೆ ಬಂತ ಫಸ್ಟ್ಗೆ ಅಲ್ಲಿ ಒಂದು ಸ್ಕೂಲ್ ಬಿಟ್ಟು ಬರ್ತೀವಿ ನಾವು.
ಯಾವಾಗ ಹೊರಡ್ತೀರಾ?
ನಾಳೆ ನೈಟು, ನಾಡಿದ್ದು ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗಿರ್ತೀವಪ್ಪ, ಅರ್ಧ ರಾತ್ರಿ ಅನ್ಕೊ ನಾಳೆ.
ನಾಡಿದ್ದು, ನಾಳೆ ನಾವು ನಾಳೆ ಅದು. ಸೊ ಅಕ್ಕ ಅವರು ಪಾಂಡಿಚೇರಿ ಟ್ರಿಪ್ ಹೋಗ್ತಾ ಇದ್ದಾರೆ. ನಮ್ಮ ಹೊಸ ಹೆಣ್ಣುಗುಂದ ಎಲ್ಲೂ ಟ್ರಿಪ್ ಹೋಗಿಲ್ವಲ್ಲ?
ಯಾವ ಕಡೆಗೆ?
ಯಾವ ಕಡೆಗೆ?
ನಿಮ್ಮ ಇದ ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ, ಜನವರಿ ಕರ್ಕೊಂಡು ಹೋಗ್ತಾರಂತೆ.
ನಮ್ಮ ಮೈದಂಗೆ ಕ್ಲಾಸ್.
ಜನವರಿ ಕರ್ಕೊಂಡು ಹೋಗ್ತಾರಂತ.
ಹ್ಮ್ ಲಕ್ಷದ್ವೀಪ್ ನಾನೇ ಕೇಳಿದ್ದೀನಿ, ಲಕ್ಷದ್ವೀಪ್ಗೆ ಫಸ್ಟ್ ಕರ್ಕೊಂಡು ಹೋಗ್ಬೇಕು ಅಂತ, ಅದಕ್ಕೆ ಅಲ್ಲೇ ಕರ್ಕೊಂಡು ಹೋಗೋದು.
ಅವ್ರು ಲಕ್ಷದ್ವೀಪಕ್ಕೆ ಹೋಗ್ತಾರೆ ಅನ್ಸುತ್ತಲ್ಲ, ಲಕ್ಷದ್ವೀಪಕ್ಕೆ.
ಸರಿ ಸರಿ ಆಯ್ತು, ಹೋಗಿ ಬನ್ನಿ.
ಅದಕ್ಕಿಂತ ಮುಂಚೆ ಅಟ್ಲೀಸ್ಟ್ ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಮಡಿಕೇರಿಲಿ ಇದ್ದಾರೆ,
ಹಾಂ
ಹಾಂ, ಹೋಗಿ ಬಂದ್ಬಿಡಿ, ನ್ಯೂ ಇಯರ್ಗೆ ಹೋಗಿ ಬಂದ್ಬಿಡಿ ಜಾನ್ವಿ.
ಅಲ್ಲಿಗಾದ್ರೂ ಕರ್ಕೊಂಡು ಹೋಗು ಅಂತ ಅಂದಿದ್ದೀನಿ ನ್ಯೂ ಇಯರ್ಗೆ
ಇದು ಕೃತಿಕಾ.
ಹಾಂ ಹೋಗಿ ಬಂದ್ಬಿಡಿ ನ್ಯೂ ಇಯರ್ಗೆ, ಚೆನ್ನಾಗಿರುತ್ತೆ.
ಅಂದಿದ್ದೀನಿ. ನೋಡೋಣ ನಿಮ್ಮ ಮೈದಾ ಏನು ಮಾಡ್ತಾರೆ ಅಂತ.
ಓ, ಎಷ್ಟು ರಬ್ಬರ್ ಬ್ಯಾಂಡ್ ಹಾಕಿದ್ದಾರೆ ಗೊತ್ತಾ ಅಪ್ಪ.
ಇದು ಎಕ್ಸ್ಟೆನ್ಷನ್ ಇದೆ ಅಕ್ಕ ಕೆಳಗೆ.
ಆ್ಯಕ್ಚುಲಿ ನಾವೆಲ್ಲ ನಾವೆಲ್ಲರೂ ಸೇರಿ ಕೂಡ ಒಂದು ಟ್ರಿಪ್ ಹೋಗಬೇಕು.
ಅದೇ ಹಾಂ,
ಆದಷ್ಟು ಬೇಗ ಪ್ಲ್ಯಾನ್ ಮಾಡೋಣ, ಎಲ್ಲಿಗಾದ್ರೂ ಹೋಗಿ ಬರೋಣ ಆಯ್ತಾ ಅಕ್ಕ?
ಓಕೆ ಓಕೆ ಡನ್.
ನಮ್ಮ ಭಾವಂದಿರ್ನ ಒಪ್ಸಿ.
ಎಲ್ಲರೂ ಎಲ್ಲ ಕಪಲ್ಸ್ ಕಪಲ್ಸ್. ಹ್ಞೂ, ನಿಮ್ಮ ಬಾವಂದಿರ್ನ, ನನ್ನ ಮೈದಂದಿರ್ನ. ನನ್ಗೆ ನಿಜವಾಗ್ಲೂ ಹೇಮಂತ್ ಅಣ್ಣ ನನಗೆ ಮೈದಾ ಅನ್ನೋ ಥರ ಫೀಲ್ ಆಗಲ್ಲ, ನಾನು ಅವರು ಬಾವ ಅಂತಾನೆ ಕರಿಬೇಕು ಅಂತ ಅನ್ಸುತ್ತೆ ಒಂದೊಂದ್ಸತಿ. ನಾನು ಅದಕ್ಕೆ ಅಣ್ಣ ಅಂದ್ಬಿಡ್ತೀನಿ.
ಬಂತು ನೋಡು ನಿನ್ ಚಿಕ್ಕ ಮರಿ.
ಇವ್ರು ಯಾರು ಅನ್ಸುತ್ತೆ.
ಯಾರು?
ಬರ್ಬೇಕು
ಬಾ ಬಾ.
ಅಯ್ಯೋ ಬಾಪ,
ಅಯ್ಯೋ ಬಾಪ. ನನ್ನ ನಾಲ್ಕು ಜನ ಮಕ್ಕಳು ಇವತ್ತು ಬ್ಲ್ಯಾಕ್, ಮೆನ್ನಿನ್ ಬ್ಲ್ಯಾಕ್ ಆಗ್ಬಿಟ್ಟಿದ್ರು, ಚೆನ್ನಾಗಿ ಕಾಣಿಸ್ತಾ ಇದ್ರು.
ಇವನ್ ಒಬ್ಬಂದ್ ಯಾಕೆ ಡಿಫ್ರೆಂಟ್ ಆಯ್ತಾ?
ಅಂದ್ರೆ ಅವ್ರ ಲಕ್ಷಿತ್ಗೆ ಅದು ಕೋಇನ್ಸಿಡೆನ್ಸ್ ಆಗಿ ಇದು ಮ್ಯಾಚ್ ಆಗಿರೋದು ಲಕ್ಷಿತದ್ದು.
ಆ ಏನಾಯ್ತು?
ಆಯ್ತು ಆಯ್ತು ಆಯ್ತು, ಹ್ಞೂ ತಿನ್ಸ್ತೀನಿ.
ಹೊಟ್ಟೆಗೆಲ್ಲ ತಿನ್ಸ್ಬಿಡು ಜಾನ್ವಿ, ನೀನು ಡ್ರೆಸ್ ಚೇಂಜ್ ಮಾಡ್ಕೊಂಡು.
ಓಕೆ ಗಾಯ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಸೊ ಈ ರೀತಿಯಾಗಿ ಕಂಪ್ಲೀಟ್ ಬೀಗ್ರೂಟದ ವ್ಲಾಗ್ ಇತ್ತು. ಸಾಕಷ್ಟು ಕ್ಲಿಪ್ಪಿಂಗ್ಸ್ ಗೈಸ್, ತುಂಬ ಕ್ಲಿಪ್ಪಿಂಗ್ಸ್ ಡಿಲೀಟ್ ಆಗಿಬಿಟ್ಟಿದೆ. ಬಟ್ ನಂಗೆ ಸಿಕ್ಕಿರೋ ಅಷ್ಟರಲ್ಲಿ ನನಗೆ ನಿಜವಾಗ್ಲೂ ಇವಾಗ ತೃಪ್ತಿ ಇದೆ. ಅಟ್ಲೀಸ್ಟ್ ಏನೋ ಒಂದು ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿದ್ದೀನಲ್ಲ ಅನ್ನೋ ಒಂದು ತೃಪ್ತಿ ನಿಜವಾಗ್ಲೂ ಇದೆ ನನಗೆ. ಸೊ ನಿಮಗೂ ಕೂಡ ಒಂದು ಪ್ರಾಪರ್ ಐಡಿಯಾ ಸಿಕ್ಕಿರುತ್ತೆ ಯಾವ ರೀತಿಯಾಗಿತ್ತು ಬೀಗ್ರೂಟ ಅಂತೆಲ್ಲ. ಸೊ ಬೀಗ್ರೂಟ ಗ್ರ್ಯಾಂಡ್ ಅಂತ ಕೇಳಿದ್ರೆ ಹೌದು, ತುಂಬ ಗ್ರ್ಯಾಂಡ್ ಬೀಗ್ರೂಟ. ನಮ್ಮ ಕಡೆ ಹೀಗೇನೆ ಮಾಡೋದು ಬೀಗ್ರೂಟನ. ಮತ್ತು ಬೀಗ್ರೂಟ ಅಂದರೆ ನಾನ್ ವೆಜ್ ಅಡುಗೆ ಮಾಡೋರಿಗೆ ಭಟ್ರು ಅನ್ಬಾರ್ದು ಅಂತ ನನಗೆ ಒಬ್ಬರು ಕಾಮೆಂಟ್ ಮಾಡಿದ್ರು. ನಂಗೆ ಸೀರಿಯಸ್ಲಿ ಗೊತ್ತಿಲ್ಲ ಏನು ಹೇಳಬೇಕು ಅಂತ. ಬಟ್ ನಮ್ಮ ಕಡೆ ಎಲ್ಲ ನಾನ್ ವೆಜ್ ಭಟ್ರು ನಾನ್ ವೆಜ್ ಭಟ್ರು ಅಂತಲೇ ಕರೆಯೋದು.
ಗೊತ್ತಿಲ್ಲ, if by chance ಅದು ತಪ್ಪೇನಾದರೂ ಹೇಳ್ತಿದ್ರೆ ಸಾರಿ. ಆ್ಯಂಡ್ ತುಂಬ ಕ್ವೈರೀಸ್ ಇದೆ ಆಯಿತಾ, ತುಂಬ ನನಗೆ ಕ್ವೆಶನ್ಸು ಮತ್ತು ಕಾಮೆಂಟ್ಸ್ಗೆ ರಿಪ್ಲೈ ಎಲ್ಲ ನಾನು ಈ ಥರ ವ್ಲಾಗಲ್ಲೇ ಮಾಡೋಣ ಅಂತ ಅನ್ಕೊತಿದ್ದೆ. ಬಟ್ ಆದಷ್ಟು ಟ್ರೈ ಮಾಡಿದ್ದೀನಿ. ಆ್ಯಂಡ್ ತುಂಬ ಜನ, ನಮ್ಮ ಮೂರು ಜನ ಅಕ್ಕ Co-sisters ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವಿ ಅಂತ ಹೇಳ್ತಾ ಇದ್ದೀರಿ. So thank you, thank you so much. ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸ್ ಹೀಗೆ ಇರಲಿ ನಮ್ಮೆಲ್ಲರ ಜೊತೆ ಅಂತ ಕೇಳ್ಕೊತೀನಿ. ಆ್ಯಂಡ್ ಬಾಂಡಿಂಗ್ ಕೂಡ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ. ಅದು ಕೂಡ ಅಷ್ಟೇ, ನಾವು ಏನಪ್ಪ ಅಂದರೆ ಆದಷ್ಟು ಅಡ್ಜಸ್ಟ್ಮೆಂಟ್ ಅನ್ನೋ ಕಡೆ ಬಾಂಡಿಂಗ್ ಚೆನ್ನಾಗಿದ್ದೇ ಇರುತ್ತೆ ಅಂತ ನನಗನ್ಸುತ್ತೆ. ಸೊ ಒಬ್ಬರು ಏನಾದರೂ ಜಾಸ್ತಿ ಹೇಳಿದ್ರು, ಒಬ್ಬರು ಕಡಿಮೆ ಹೇಳಿದ್ರು ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಚೆನ್ನಾಗಿ, ಆವಾಗಲೇ ಪ್ರಾಬ್ಲಿ ಬಾಂಡಿಂಗ್ ಚೆನ್ನಾಗಿ ಆಗೋದು ಅಂತ ನನಗನ್ಸುತ್ತೆ. ಆ್ಯಂಡ್ ನಾವು ಮೂರು ಜನನೂ ಅಷ್ಟೇ, ನನಗೆ ತುಂಬ ಜಾಸ್ತಿ ಡಿಫ್ರೆನ್ಸ್ ಅನ್ಸಲ್ಲ ನನ್ನ ತಂಗಿರ ಜೊತೆಗೆ ಮತ್ತು ಶಾರದಾಕ ಹಾಗೂ ಕೃತಿಕಾ ಜೊತೆ. ಸೊ ಆಲ್ಮೋಸ್ಟ್ ಏನೇ ಇದ್ರೂ ಅದನ್ನ ಶೇರ್ ಮಾಡ್ಕೋತೀವಿ. ಸೊ ಪ್ರಾಬ್ಲಿ ಶೇರ್ ಮಾಡ್ಕೊಳ್ಳೋದಕ್ಕೇ ನಮ್ಮ ಬಾಂಡಿಂಗ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಎಸ್ ಗೈಸ್, ಸೊ ಇನ್ನೂ ಇನ್ನಷ್ಟು ವೀಡಿಯೋಸ್ ಅವ್ರ ಜೊತೆ ಸಿಕ್ದಾಗ್ಲೆಲ್ಲ, ಲೈಕ್ ಶಾರದಾಕ ಬಂದಾಗಲೆಲ್ಲ ಹಾಗೂ ಕೃತಿಕಾ ಜೊತೆ ಸಿಕ್ದಾಗ್ಲೆಲ್ಲ ನಾನು ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಹೀಗೆ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ನಿಮ್ಗೇನಾದರೂ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಂತೆ ವೀಡಿಯೋಸ್ನ ನೋಡ್ತೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ವೀಡಿಯೋಸ್ನ ಅಂತ ಕೇಳ್ಕೊತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಓಕೆನಾ? ಬಾಯ್.